Hi hello, welcome to Pushpalatha vlogs. ಇವತ್ತು ನಾನು ಬಾಳೆ ದಿಂಡಿನ ಪಲ್ಯ ಮತ್ತು ಇದ್ರದ್ದು ಬಸ್ಸಾರು ಹೇಗೆ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಸಂಜೆ 6 o'clock ಆಗಿದೆ. ಇವಾಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬಾಳೆ ದಿಂಡಿನ ಪಲ್ಯ ಮಾಡೋದು ಮತ್ತು ಇದನ್ನು ಹೇಗೆ ಕ್ಲೀನ್ ಮಾಡೋದು, ಹೇಗೆ ಮಾಡೋದು ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಹಾಗೆ ಬಾಳೆ ಹೂವು, ಇದು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಬಾಳೆ ಹೂವಿಂದು ಪಲ್ಯ ಕೂಡ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಆದರೆ ಇವತ್ತು ನಾನು ಇದನ್ನು ಮಾಡ್ತಾಯಿಲ್ಲ. ಬಾಳೆ ದಿಂಡು ಇದು ತುಂಬ ಇತ್ತು, ಸೊ ಇದ್ರದ್ದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ. ಬಾಳೆ ದಿಂಡು ಬಂದು ಇದು ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಸ್ ಇದೆ. ಏನು ಅಂದರೆ ಕಿಡ್ನಿ ಸ್ಟೋನ್ ಆಗಿರುತ್ತಲ್ಲ ಅವರಿಗೆ ತುಂಬ ಒಳ್ಳೆಯದು. ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿಬೋದು, ಪಲ್ಯ ಥರನೂ ಮಾಡ್ಕೊಬೋದು. ಕಿಡ್ನಿ ಸ್ಟೋನ್ ಆಗಿರೋರು ಮತ್ತು ಕೂದಲು ಈ ಥರದ್ದು ಎಲ್ಲ ತಿಂದಿರ್ತಾರಲ್ಲ, ಅದೆಲ್ಲ ಕ್ಲೀನ್ ಆಗುತ್ತೆ ಅಂತೇಳಿ ಬಾಳೆ ದಿಂಡು ವರ್ಷಕ್ಕೆ ಒಂದು ಸಲ ತಿನ್ನಬೇಕು ಅಂತಾರೆ. ಸೊ ಆರೋಗ್ಯ ದೃಷ್ಟಿಯಿಂದ ಅವಾಗವಾಗ ತಿಂತಾಯಿದ್ರೆ ಏನೂ ತೊಂದರೆ ಇಲ್ಲ. ಅಂದರೆ ಇದು ಸ್ವಲ್ಪ ಹೀಟ್ ಇರೋದ್ರಿಂದ ಪ್ರೆಗ್ನೆಂಟ್ ಇರೋರೆಲ್ಲ ತಿನ್ನಬಾರ್ದು ಅಂತ ಹೇಳ್ತಾರೆ. ತುಂಬ ಸ್ವಲ್ಪ ಹೀಟ್ ಅನ್ನೋದು ಬಿಟ್ಟರೆ ಆರೋಗ್ಯಕ್ಕೆ ಎಲ್ಲ ಥರ ಬೆನಿಫಿಟ್ಸ್ ಕೂಡ ಇದೆ. ಇದನ್ನು ಕ್ಲೀನ್ ಮಾಡಿ ಹೇಗೆ ನಾನು ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ತೋಟದಲ್ಲಿ ಅಪ್ಪಾಜಿ ತಂದುಕೊಟ್ಟಿದ್ರು ಬಾಳೆ ದಿಂಡು. ಇದು ತುಂಬ ದಿನ ಆಗಿತ್ತು, ಸ್ವಲ್ಪ ಮಾಡಿದ್ದೆ, ಸ್ವಲ್ಪ ಹಾಗೆ ಇಟ್ಟಿದ್ದೆ. ಸೊ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ. ಇದನ್ನು ಈ ಥರ ಕಟ್ ಮಾಡ್ಕೊಳ್ಬೇಕು. ಫಸ್ಟು ಸಣ್ಣ ಬಿಲ್ಲೆ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಾಗ ಈ ಥರ ನಾರು ಬರುತ್ತೆ, ನೋಡಿ ಕಾಣಿಸ್ತಾ ಇದ್ದೀರಾ. ಈ ನಾರನ್ನು ಒಂದು ಬೆರಳು ಸಹಾಯದಿಂದ ಈ ಥರ ಈ ಥರ ತೆಕ್ಕೋಬೇಕು. ನಾರು ಒಂದು ಸ್ವಲ್ಪನೂ ಇರದೇ ಇರೋ ಥರ ನೋಡಿ, ಈ ಥರ ನಾರನ್ನ ತೆಕ್ಕೊಂಡ್ರೆ ಈ ಥರ ಒಂದು ಬಿಲ್ಲೆ ಆಗುತ್ತೆ. ಇದನ್ನು ನಮಗೆ ಯಾವ ಥರ ಸೈಜ್ ಬೇಕು ಆ ಥರ ಸೈಜ್ಗೆ ಕಟ್ ಮಾಡ್ಕೋಬೇಕು. ಅದು ನಾರಿನ ಅಂಶ ಹೋಗಿರುತ್ತಲ್ಲ, ಮತ್ತೆ ಏನು ನಾರು ತೆಗೆಯೋ ಅವಶ್ಯಕತೆ ಇರಲ್ಲ. ಇದನ್ನು ಸಣ್ಣ ಸಣ್ಣದಾಗಿ ನಮ್ಗೆ ಎಷ್ಟು ಸೈಜ್ ಬೇಕೋ ಈ ಥರ ಕಾಣಿಸ್ತಾ ಇದೆಯಲ್ಲ, ಇಷ್ಟು ಸೈಜಿಗೆ ಕಟ್ ಮಾಡ್ಕೋಬೇಕು. ನೋಡಿ ಇನ್ನೊಂದು ಸಲ ತೋರಿಸ್ತೀನಿ. ಈ ಥರ ಸಣ್ಣದಾಗಿ ಬಿಲ್ಲೆ ಮಾಡಿಕೊಂಡ್ರೆ ಈ ಥರ ನಾರು ಬರುತ್ತೆ. ಇದು ಕ್ಲೀನ್ ಮಾಡೋಕ್ಕೆ ಒಂದು ಸ್ವಲ್ಪ ತುಂಬ ಟೈಮ್ ಹಿಡಿಯುತ್ತೆ, ಆದರೆ ಕ್ಲೀನ್ ಮಾಡ್ಕೊಳ್ಳೇಬೇಕು. ನೋಡಿ ಈ ಥರ ಸಣ್ಣ ಸಣ್ಣದಾಗಿ ಬಿಲ್ಲೆಗಳನ್ನು ಮಾಡಿಟ್ಟು ನೋಡಿ ಈ ಥರ ನಾರಿನ ಅಂಶ ಎಲ್ಲ ತೆಕ್ಕೊಳ್ಬೇಕು. ಕ್ಲೀನಿಂಗ್ ಮಾತ್ರ ತುಂಬ ಟೈಮ್ ಹಿಡಿಯುತ್ತೆ, ಆದರೆ ಹೆಲ್ತಿಗೆ ಒಳ್ಳೇದಲ್ವ. ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಏನು ತೊಂದರೆ ಇಲ್ಲ. ಇದು ಕಪ್ಪು ಭಾಗ ಕಪ್ಪು ಕಪ್ಪಗಾಗಿರುತ್ತೆ. ಇದು ಕಪ್ಪು ಭಾಗ ಇದ್ದರೆ ಇದನ್ನು ಸ್ವಲ್ಪ ಮೇಲೆ ಈ ಥರ ನಾವು ಆ ಕಪ್ಪು ಭಾಗನ ಹಿಂಗೆ ತೆಕ್ಕೋಬೋದು. ಕ್ಲೀನ್ ಮಾಡ್ಕೋಬೇಕು. ಹಿಂದೆ ಎಲ್ಲ ತುಂಬ ಆರೋಗ್ಯಕರ ಜೀವನ ಶೈಲಿಯನ್ನು ನಡೆಸ್ತಾ ಇದ್ದರು. ಅವ್ರು ಎಷ್ಟು ಆರೋಗ್ಯವಾಗಿದ್ದರು ಅಂದರೆ ಇಂಥದ್ದನ್ನೆಲ್ಲ ತಿಂದು ತುಂಬ ಆರೋಗ್ಯವಾಗಿದ್ದರು. ಈಗ ಜಂಕ್ ಫುಡ್ಡೆಲ್ಲ ಬಂದು ನಾವು ಜಂಕ್ ಫುಡ್ಗಳಿಗೆ ಅಡಿಕ್ಟಾಗಿ ಹಿಂದಿನ ಕಾಲದ ಇದನ್ನೆಲ್ಲ ತಿನ್ನೋದನ್ನೇ ಬಿಟ್ಬಿಟ್ಟಿದ್ದೀವಿ. ಸೊ ಅಂದರೆ ಈ ಥರ ಬೆಳೆಯೋದು ಕೂಡ ಕಮ್ಮಿ ಆಗಿದೆ, ಸಿಗೋದು ತುಂಬ ಕಷ್ಟ. ಅಂದರೆ ಮಾರ್ಕೆಟ್ಗಳಲ್ಲೆಲ್ಲ ಸಿಕ್ಕುತ್ತೆ, ತುಂಬ ದುಬಾರಿ ಕೊಟ್ಟು, ಬೇಡಿಕೆ ಜಾಸ್ತಿ ನೋಡಿ, ತುಂಬ ದುಬಾರಿ ಕೊಟ್ಟು ತಗೊಂಡು ತಿನ್ನೋ ಪರಿಸ್ಥಿತಿ ಬಂದುಬಿಟ್ಟಿದೆ. ಈ ಥರ ಕ್ಲೀನ್ ಮಾಡಬೇಕು. ಪೇಷನ್ಸ್ ತುಂಬ ಮುಖ್ಯ. ಕ್ಲೀನ್ ಮಾಡಿಕೊಂಡು ತಿನ್ನಬೇಕು, ಏನೂ ಮಾಡೋಂಗಿಲ್ಲ ಅಲ್ವ. ಅಂದರೆ ಈ ಥರ ಚಿಕ್ಕ ಚಿಕ್ಕ ಪೀಸು ಈ ಥರ ಮಾಡ್ಕೋಬೇಕು. ನೋಡಿ, ನಾರಿನಂಶ ವೇಸ್ಟೇಜ್ ಎಲ್ಲ ಈ ಥರ ಬರುತ್ತೆ. ನಾರಿರುತ್ತೆ ತುಂಬ, ಎಳೆದಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾರು ಇಷ್ಟೇ. ಇದು ಕ್ಲೀನ್ ಮಾಡಿ ನಾರನ್ನ ನೀಟಾಗಿ ತೆಗ್ಕೊಂಡ್ಬಿಟ್ರೆ ಏನು ತೊಂದರೆ ಇಲ್ಲ. ಈ ಥರ ಇದನ್ನು ಕುಕ್ಕರ್ಗೆ ಹಾಕಿ ಇದ್ರ ಜೊತೆಗೆ ಹುರುಳಿಕಾಳು ಕೂಡ ಮಿಕ್ಸ್ ಮಾಡಿ ಹಾಕಿ ಒಂದು ವಿಷಲ್ ಕೊಡಿಸಿದ್ರೆ ಸಾಕು. ಬೇಕು ಅಂದರೆ ನೀವು 2 ವಿಷಲ್ ಕೂಡ ಕೊಡಿಸ್ಬೋದು. ಒಂದು ವಿಷಲ್ ಕೊಡಿಸಿ, ಇಲ್ಲ 2 ವಿಷಲ್ನ ಹಾಕಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ ಇವಾಗ. ಈ ಥರ ಎಲ್ಲ ಕಟ್ ಮಾಡ್ಕೋಬೇಕು. ಇದು ಕಟ್ ಮಾಡ್ಕೊಳ್ಳೋಕ್ಕೆ ತುಂಬ ಹೊತ್ತಾಗುತ್ತೆ. ನಾನಿವಾಗ ಕಟ್ ಮಾಡಾದಮೇಲೆ ಹೇಗೆ ಅಂತ ತೋರಿಸ್ತೀನಿ. ಇವಾಗ ನಾನಿಲ್ಲಿ ಕಟ್ ಮಾಡಿ ಅದನ್ನು ಬೇಯಿಸಿ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಅದು ಏನೇನು ಹಾಕಿದ್ದೀನಿ ಅಂತಂದರೆ, ಹುರುಳಿಕಾಳು ಬರುತ್ತಲ್ಲ, ಅದು ನೆನೆಸಬಾರ್ದು. ಒಣ ಹುರುಳಿಕಾಳು ಕ್ಲೀನ್ ಮಾಡಿ ಬಾಳೆ ದಿಂಡು ಜೊತೆ ವಿಷಲ್ ಹಾಕ್ಸಿದ್ದೀನಿ. ನಾನಿಲ್ಲಿ 2 ವಿಷಲ್ನ ಕೊಟ್ಟಿದ್ದೀನಿ. ನೀವು ಸಾಕು ಅಂದರೆ 1 ವಿಷಲ್ ಕೂಡ ಕೊಡಿಸ್ಕೋಬೋದು. ಇದು ಬಂದು ಬೇಳೆ ಕಟ್ ಅದ್ರ ಅಲ್ಲಿ ಸಾರಿ ಬಾಳೆ ದಿಂಡಿನ ನೀರು ಹಾಕಿ ಬೇಯಿಸಿದ್ನಲ್ಲ, ಅದರದ್ದು ಕಟ್ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಗ್ಗರಣೆಗೆ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಸ್ವಲ್ಪ ಕಾಯಿ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಮ್ಮಿ ಇತ್ತು, ಹಾಗಾಗಿ ಸ್ವಲ್ಪ ಜಾಸ್ತಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ನಾನು ಸಾಂಬಾರಿಗೆ ಒಗ್ಗರಣೆಯನ್ನು ಕೂಡ ಮಾಡ್ತಾಯಿದ್ದೀನಿ. ಇದು ಬಂದು ಬಾಳೆ ದಿಂಡಿನ ಬಸ್ಸಾರು. ಒಣ ಹುರುಳಿಕಾಳು ಮತ್ತು ಬಾಳೆ ದಿಂಡನ್ನು ಹಾಕಿ ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಮಾಡ್ತಾಯಿದ್ದೀನಿ ಸಾಂಬಾರಿಗೆ. ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವನ್ನ ಹಾಕಿ ಒಗ್ಗರಣೆ ಮಾಡ್ಕೊಳ್ತಾಯಿದ್ದೀನಿ. ಇದು ಬಂದು ಮಸಾಲೆ ರುಬ್ಬಿಟ್ಕೊಂಡಿದ್ದೆ ಸಾಂಬಾರಿಗೆ. ಈರುಳ್ಳಿ, ಕಾಯಿ, ಟೊಮ್ಯಾಟೊ ಒಂದು 3 ಬೇಯಿಸಿ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಬೆಳ್ಳುಳ್ಳಿ, ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಅಷ್ಟೇ ಹಾಕಿರೋದು. ಎಲ್ಲ ಹಸಿ ಹಸಿದೆ ಹಾಕ್ಕೊಂಡಿದ್ದೀನಿ. ಅದನ್ನು ರುಬ್ಕೊಂಡು ಒಗ್ಗರಣೆಗೆ ಈಗ ಹಸಿ ವಾಸನೆ ಹೋಗೋವರೆಗೂ ಮಸಾಲೆನ ಕುದಿಸ್ಕೊಳ್ತಾ ಇದ್ದೀನಿ. ಮತ್ತು ಬೇಳೆ ಕಟ್ಟನ್ನು ಹಾಕಿ, ಬೇಯಿಸ್ಕೊಂಡಿದ್ದ ನೀರನ್ನು ಹಾಕಿ, ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿಗೆ ಸಾಂಬಾರು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದು ಚೆನ್ನಾಗಿ ಕುದ್ದು ಬಂದರೆ ತುಂಬ ಚೆನ್ನಾಗಿರುತ್ತೆ ಬಸ್ಸಾರು, ಟೇಸ್ಟಿಯಾಗಿರುತ್ತೆ. ಎಲ್ಲ ಹಸಿ ಹಸಿದೆ, ಏನೂ ಹುರ್ಕೊಳ್ಳೋಕೆ ಹೋಗಬಾರ್ದು. ಈರುಳ್ಳಿ, ಕಾಯಿ, ಒಂದು 2ರಿಂದ 3 ಟೊಮೊಟೊ ಬೇಯಿಸಿ ಹಾಕ್ಕೊಂಡು, ಬೆಳ್ಳುಳ್ಳಿ, ಜೀರಿಗೆ, ಖಾರದ ಪುಡಿ, ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಸಾಂಬಾರು ಪುಡಿ ಅಷ್ಟೇ ಹಾಕಿರೋದು. ಈಗ ಸಾಂಬಾರು ಕೂಡ ರೆಡಿಯಾಗಿದೆ. ನಾವು ಬಾಳೆದಿಂಡು ಮತ್ತು ಹುರುಳಿಕಾಳನ್ನು ಬೇಯಿಸುವಾಗ ಸ್ವಲ್ಪ ಉಪ್ಪು ಕೂಡ ಹಾಕಿ ಬೇಯಿಸ್ಕೋಬೇಕು. ನಾನು ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇವಾಗ ನಾನಿಲ್ಲಿ ಪಲ್ಯಕ್ಕೆ ಕೂಡ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಉಪ್ಪು, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಾದಮೇಲೆ ಬೇಯಿಸಿರೋ ಅಂತಹ ಬಾಳೆದಿಂಡು ಮತ್ತು ಹುರುಳಿ ಕಾಳನ್ನು ಹಾಕಿ, ಕಾಯಿನೂ ಕೂಡ ಹಾಕಿ ಒಂದೊಳ್ಳೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮಾಡಿಕೊಂಡ್ರೆ ಪಲ್ಯ ಕೂಡ ರೆಡಿಯಾಗುತ್ತೆ. ಸಾಂಬಾರು ಕೂಡ ಕುದಿ ಬರ್ತಾಯಿದೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಮುಚ್ಚಿ ಒಂದು ನಿಮಿಷ ಹಾಗೆ ಬಿಟ್ಟು ಆಮೇಲೆ ಗ್ಯಾಸ್ನ ಆಫ್ ಮಾಡಿದ್ರೆ ಸೂಪರಾಗಿರೋಂಥ ಪಲ್ಯ ರೆಡಿಯಾಗುತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ಏನಿಲ್ಲ, ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಮುಚ್ಚಿ ಒಂದು ನಿಮಿಷ ಬಿಟ್ಟು ಅಲ್ಲಿ ಆಫ್ ಮಾಡಬೇಕು. ಇಷ್ಟೇ ಸಾಂಬಾರು, ವೆರಿ ಸಿಂಪಲ್. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ನನ್ನ ವೀಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you so much.
Bye.